ಹಿಂದೂ ಧಾರ್ಮಿಕ ಕೇಂದ್ರಗಳನ್ನೇ ಟಾರ್ಗೆಟ್ ಮಾಡಲಾಗಿದೆ. ಈ ಪಿತೂರಿಗಳನ್ನ ಬಯಲಿಗೆಳೆಯುವಂತ ಕೆಲಸಗಳು ಆಗ್ಬೇಕು. ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ Ashwath Narayan ಪ್ರತಿಕ್ರಿಯೆ ಕೊಟ್ಟಿರೋದು. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ತೀವ್ರವಾಗಿ ಮಾಡ್ತಾ ಇದ್ದಾರೆ. ಎಸ್ಐಟಿ ತನಿಖೆ ತೀವ್ರ ವೇಗದಲ್ಲಿ ನಡೀತಾ ಇದೆ, ನಡೀಲಿ. ಆದ್ರೆ ಎಲ್ಲಾ ಪಿತೂರಿಗಳನ್ನ ಯಾರು ಮಾಡ್ತಿದ್ದಾರೆ ಅದು ಹೊರಗೆ ಬರ್ಬೇಕು. ಈ ಹಂತದಲ್ಲಿ ರಾಜಕೀಯ ಬೇಡ, ರಾಜಕೀಯ ದೂರ ಇಡೋಣ. ಕಾಂಗ್ರೆಸ್ ಇದ್ರಲ್ಲೂ ರಾಜಕೀಯ ಮಾಡ್ತಾ ಇದೆ, ನಮಗೆ ರಾಜಕೀಯ ಬೇಡ, ಸತ್ಯ ಹೊರ ಬರೋದು ಮುಖ್ಯ. ಯಾರ ಷಡ್ಯಂತ್ರ ಇದೆ ಅನ್ನೋದು ಗೊತ್ತಾಗ್ಬೇಕು. ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ Ashwath Narayan ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆ ಆಗ್ಲಿ, ಷಡ್ಯಂತ್ರ ಹೊರಗ್ ಬರ್ಲಿ, ಆದ್ರೆ ಇದ್ರಲ್ಲೂ ರಾಜಕೀಯ ಮಾಡೋದು ಬೇಡ ಅಂತ.
ಪ್ರಾರಂಭ ಮಾಡೋ ಮುಂಚೆ ಸ್ಪಷ್ಟತೆ ಇಟ್ಕೋಬೇಕಿತ್ತು. ನೀವೇ ಷಡ್ಯಂತ್ರ ಅಂತೀರ, ನೀವೇ ತನಿಖೆ ಮಾಡ್ತೀರಾ, ನೀವೇ ಎಲ್ಲ ಹೇಳ್ತೀರಾ. ಈಗ ಯೂ ಟರ್ನ್ ಟ್ವಿಸ್ಟ್ ಟರ್ನ್ ನಡೀತಿದೆ, ನಡೀಲಿ. ಯಾಕಂದ್ರೆ ಇನ್ನೂ ಹೆಚ್ಚು ಮಾತಾಡಿದ್ರೆ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಆಗ್ತಾ ನಮ್ದೇ ಆದಂತ ಅಭಿಪ್ರಾಯಗಳನ್ನ ನಾವು ಹೇಳೋದು ತಪ್ಪಾಗುತ್ತೆ. ತನಿಖೆ ಮುಕ್ತವಾಗಿ ತನಿಖೆ ನಡೆದು ಎಲ್ಲ ಸತ್ಯಾಸತ್ಯತೆ ಆಚೆ ಬರಲಿ, ಅಲ್ಲಿವರೆಗೂ ಕಾಯೋಣ. ಈ ಸ್ಕೋರ್ ಪಾಯಿಂಟ್ ಸರ್ಕಾರ ತನ್ನ ತಪ್ಪಿನಲ್ಲೂ ಏನಾರೋ ಒಂದು ಸಾಧಿಸ್ತಾ ಇದೀವಿ, ಸರ್ಕಾರ ಎಡವಟ್ನಲ್ಲೂ ಎಡವಟ್ ಮಾಡ್ಕೊಂಡು ಸಾಧಿಸ್ಲಿಕ್ಕೆ ಏನೋ ಹೋದಂಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಕಾಲವೇ ಹೇಳುತ್ತೆ, ನಾವಿನ್ನೇನು ಹೆಚ್ಚು ಹೇಳಕ್ ಇಷ್ಟಪಡಲ್ಲ. ಈಗೇನು ಅಧಿಕೃತವಾಗಿ ನಮ್ಮ ಪಕ್ಷದಿಂದನೂ ಈಗೇನ್ ಮೊದ್ಲಿಂದನೂ ಆಪಾದನೆ ಹೊರ ದೇಶದಿಂದ ಹಣ ಮತ್ತು ಬೆಂಬಲಗಳು ಏನೇನ್ ಸಿಗ್ತಿದೆ ಇವೆಲ್ಲವೂ ಸಮಗ್ರವಾಗಿ ತನಿಖೆ ಆಗ್ಬೇಕು. ಈ ಇದರ ಹಿಂದೆ ಇರುವಂತಹ ಕೈವಾಡ ಕೈಗಳನ್ನ ಬಯಲಿಗೆಳಿಬೇಕು ಅನ್ನುವಂಥದ್ದು, ಹಣ ಇನ್ನೊಂದು ಎಲ್ಲ ವಿಚಾರಗಳನ್ನ ಬಯಲಿಗೆಳಿಬೇಕು ಅನ್ನುವಂಥ ವಿಚಾರದಲ್ಲಿ ಎನ್ ಐ ತನಿಖೆನ ಮಾಡಿಸಿ ಅಂತನೂ ಒತ್ತಾಯವನ್ನು ಮಾಡ್ತಾ ಇದೀವಿ. ಎನ್ ಐ ತನಿಖೆಯನ್ನು ಮಾಡಿ ಅಂತಾನು ಹೇಳುವಂಥದ್ದು ಆಗ್ತಿದೆ, ಇಷ್ಟ ಆಗ್ತಿದೆ. ಹಾಗಾಗಿ ಇನ್ನ ಕಾಯೋಣ. ತನಿಖೆ ಬಹಳ ತೀವ್ರ ವೇಗದಲ್ಲಿ ನಡೀತಿದೆ. ತೀವ್ರ ವೇಗದಲ್ಲಿ ನಡೀತಿರ್ಬೇಕಾದ್ರೆ ಇನ್ನೂ ಹೆಚ್ಚಿನ ಗೊಂದಲ ನಿರ್ಮಾಣ ಮಾಡೋದ್ ಬದಲು ಆ ಕಾದು ಸತ್ಯ ಸತ್ಯತೆಯನ್ನು ಹೊರಗೆ ಬರ್ಲಿಕ್ಕೆ ಆ ಆದಷ್ಟು ವೇಗದಲ್ಲಿ ತ್ವರಿತವಾಗಿ, ಇನ್ನೊಂದು ತ್ವರಿತವಾಗಿ ಈ ತನಿಖೆಯನ್ನು ಮುಗಿಸಿ ಎಲ್ಲ ವಿಚಾರಗಳು ಹೊರಗೆ ಬರ್ಲಿ. ಇದರಿಂದ ಎಲ್ಲವನ್ನೂ ರಾಜಕೀಯ ದೂರ ಇಡೋಣ. ಏನು ಇದೇನ್ ನಮ್ಗೇನು ರಾಜಕೀಯ ಮಾಡ್ಬೇಕು, ರಾಜಕೀಯ ಇದು ಇದು ಇವರೇ ಇದ್ರಲ್ಲೂ ರಾಜಕೀಯನು ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಗೆ ಯಾವುದು ರಾಜಕೀಯ ದುರು ಆ ದುರುದ್ದೇಶವಿರೋದಂಥದ್ದು ಏನೂ ಇಲ್ಲ. ಪ್ರಾರಂಭದ ದಿನದಿಂದನೂ ಬಹಳ ಸ್ಪಷ್ಟತೆಯಿಂದ ಮಾತಾಡಿದೀವಿ. ಇನ್ನ ನೀವಿನ್ನ ಸರ್ಕಾರದಲ್ಲಿ ಪ್ರಾರಂಭ ಮಾಡೋ ಮುಂಚೆ ಸ್ಪಷ್ಟತೆ ಇಟ್ಕೋಬೇಕಿತ್ತು. ನೀವೇ ಷಡ್ಯಂತ್ರ ಅಂತೀರಾ, ನೀವೇ ತನಿಖೆ ಮಾಡ್ತೀರಾ, ನೀವೇ ಎಲ್ಲ ಹೇಳ್ತೀರಾ. ಈಗ ಯೂ ಟರ್ನ್ ಟ್ವಿಸ್ಟ್ ಟರ್ನ್ ನಡೀತಿದೆ, ನಡೀಲಿ. ಯಾಕೆ?